ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಬಾಗವಾನ ಅಲ್ಪಸಂಖ್ಯಾತರ ಸೊಸೈಟಿಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಪಿಂಟು ಸಾಲಿಮನಿ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಅಲ್ಲಾಬಕ್ಷ್ ಹುಣಸಾಳ್ ಅವರಿಗೆ ಮುದ್ದೇಬಿಹಾಳ ಪಟ್ಟಣದ ಮುಖಂಡರಾದಂಥ ಕಾಮರಾಜ್ ಗೌಡ ಬಿರಾದಾರ್ ಅವರ ಅಭಿಮಾನಿ ಬಳಗದಿಂದ ಸನ್ಮಾನಿಸಿ ಗೌರವಿಸಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಮುದ್ದೇಬಿಹಾಳ ಪಟ್ಟಣದಲ್ಲಿ ಇಂದು ಸಂಜೆ ನಡೆದಂಥ ಈ ಒಂದು ಅಭಿನಂದನಾ ಸಮಾರಂಭದಲ್ಲಿ ಕಾಮರಾಜ್ ಬಿರಾದಾರ್, ಮುತ್ತುಗೌಡ ರಾಯಗೊಂಡ ಹಾಗೂ ಪಿಂಟು ಸಾಲಿಮನಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಬಸಲಿಂಗಪ್ಪ ರಕ್ಕಸಗಿ, ವಿಲಾಸಗೌಡ ಪಾಟೀಲ್, ಸಂಗಣ್ಣ ಮೇಲಿನಮಣಿ, ಕಾಮರಾಜ್ ಬಿರಾದಾರ್, ಸದಾಶಿವ್ ಮಠ್, ಶ್ರೀಶೈಲ್ ಪೂಜಾರಿ, ರವಿ ಅಮರಣ್ಣವರ ಚಟ್ಟೇರ್, ಹುಣಸಗಿ ಪುರಸಭೆ ಸದಸ್ಯರಾದಂಥ ಮೆಹಬೂಬ್ ಗೋಳಸಂಗಿ, ಹುಸೇನ್ ಮುಲ್ಲಾ, ಸಿದ್ದಣ್ಣ ಕೋಳೂರ, ಸೋಮು ಮೇಟಿ ಹಾಗೂ ಅನೇಕ ಕಾಮರಾಜ್ ಗೌಡ ಬಿರಾದಾರ್ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದು, ಈ ವೇಳೆ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಸನ್ಮಾನಿಸಿ ಗೌರವಿಸಿದರು. ಹಾಗೆ ಈ ವೇಳೆ ಜಗದೀಶ್ ಲಕ್ಷೆಟ್ಟಿ, ಆಸ್ಪಾಕ್ ನಾಡಗೌಡ ಸೇರಿದಂತೆ ಅನೇಕ ಗೆಳೆಯರ ಬಳಗದವರು ಉಪಸ್ಥಿತರಿದ್ದರು.
ಪಿಂಟು ಸಾಲಿಮನಿಯವರು, ಅವ್ರ ರಿಯಲ್ ಹೆಸರು ಹುಸೇನ್ ಬಾಷಾ ಸಾಲಿಮನಿ. ಅದೇ ರೀತಿಯಾಗಿ ಅಲ್ಲಾಬಕ್ಷ ಹುಣಸಾಳ್ ಅವರು ಸಹ ನಮ್ಮ ಆಪ್ತ ಮಿತ್ರರು. ಇವತ್ತಿನ ವಿಷಯ ಏನಪ್ಪಾ ಅಂದ್ರ, ರಾಜಕೀಯ ರಂಗದಲ್ಲಿ ಗುರುಸ್ಕೊಂಡು ಬಂದಿರುವಂತ ಪಿಂಟು ಸಾಲಿಮನಿಯವರು ಇವತ್ತು ಅದರ ಜೊತೆಗೇನೆ ಈಗ ಎರಡ್ ಮೂರು ವರ್ಷ ಎರಡ್ ಮೂರು ಫೀಲ್ಡ್ ಅವರು ಆಲ್ರೆಡಿ ಬ್ಯಾಂಕಿನ ನಿರ್ದೇಶಕರಾಗಿದ್ರು. ಈ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದಕ್ಕೆ ನಮ್ಮ ಸ್ನೇಹಿತ ಬಳಗ ಅಂದ್ರ ನಮ್ಮ ಸ್ನೇಹಿತರಲ್ಲಿ ನಮ್ಮ ಅವರ ಸ್ನೇಹ ಮೂವತ್ತು ವರ್ಷ, ಈಗ ನಮಗೆ ನಲವತ್ತಾರು ಇರ್ಬೋದು, ಮೂವತ್ತು ವರ್ಷದ ಸ್ನೇಹ ಐತಿ. ಆ ಸ್ನೇಹದ ವಿಷಯ ಒಂದ್ ಹೇಳ್ಬೇಕಪ್ಪ ಅಂದ್ರ, ನಾವು ಅವರು ಬಾಲ್ಯದಾಗಿರೋ ಹೊತ್ನ್ಯಾಗ ಅವ್ರು ನಾವು ಮಾತಾಡ್ತಿದ್ದಿಲ್ಲ, ಅವ್ರ ಮನ್ಯಾಗ ಇರ್ತಿದ್ದೆ ನಾನು. ಅವ್ರ ಮನ್ಯಾಗ ಅರ್ಧ ಕಟ್ಟಡ ಆಗಿತ್ತು, ಅರ್ಧ ಕಟ್ಟಡ ಆಗಿದ್ಲ, ಅಲ್ಲೇ ಮಲಗಾಕ್ ಹೋಗಿದ್ದೆ. ಬಟ್ ಅವ್ರ ಇಬ್ರು ಮಾತಾಡ್ತಿದ್ದಿಲ್ಲ ನಾವು. ಆ ಮನೇಲಿ ಸುಮಾರು ಒಂದು ವರ್ಷ ಎರಡು ವರ್ಷ ಗಟ್ಟಲೆ ನಾವು ಇಬ್ರು ಮಾತಾಡ್ಲಿಕ್ಕಿಲ್ಲ. ಆದ್ರೂ ಅವ್ರ ಮೈ ನಾವು ಹೋಗೋದು ಬಿಡ್ತಿದ್ದಿಲ್ಲ, ಅಲ್ಲೇ ಹೋಗಿ ಮಲಗ್ತಿದ್ವಿ. ಇಬ್ರು ಕೇರ ಮಾಡ್ತಿದ್ರು, ನಾವು ಇಬ್ರು ಮಾತಾಡ್ತಿದ್ದಿಲ್ಲ. ಅದ್ರ ಜೊತೆಗೆ ಮನಿ ಓಪನಿಂಗ್ ಮಾಡಿದೀವಿ. ಅದರ ನಂತರ ತಂಗಿ ಲಗ್ನ ಮಾಡಿದಾಗೂ ನಾವು ಮಾತಾಡ್ತಿದ್ದಿಲ್ಲ. ಮಾತಾಡುವಂತ ಪ್ರಮೇಯ ಬಂದಿದ್ದು ಮೋಸ್ಟ್ಲಿ ತಂಗಿ ಲಗ್ನದಾಗಿರ್ಬೇಕು. ನಾವ್ ಮಾತಾಡಿದ್ದು ಸುಮಾರು ವರ್ಷ ಎರಡು ವರ್ಷ ಮಾತಾಡ್ದೇನೆ. ಅವ್ರ ಜೊತೆಗಿರುವಂತ ಬಾಂಧವ್ಯ ಅಂದ್ರ ನಮ್ಮ ಸ್ನೇಹ ಬಳಗ ಏನಪ್ಪಾ ಅಂದ್ರ, ನಾವು ಆತ್ಮೀಯರು ಅಂತ ಒಮ್ಮೆ ಒಪ್ಕೊಂಡೇವು ಅಂದ್ರ ಯಾವುದೇ ಇದು ಬಂದಾಗೂ ನಾವ್ ಅವ್ರನ್ನ ಬಿಟ್ಟು ಕೊಡುವಂತ ಪ್ರಮೇಯ ಬರುದಿಲ್ಲ. ಅಂದ್ರೆ ನಾವು ಎಲ್ಲರೂ ದೂರ ಇದೀವಿ, ಒಬ್ರಿಗೊಬ್ರು ದೂರ ಅದಾರ ಅಂತ ಯಾರಾದ್ರೂ ಅನ್ಕೊಂಡಿದ್ರ ಸ್ನೇಹಿತರೊಳಗ ಅವ್ರ ಅವ್ರ ಅವ್ರವ್ರು ಕೆಟ್ಟ ಐತಿ, ಮುಖ ಸರಿ ಇಲ್ಲ, ಆ ಕಡೆ ಅದಾರ, ಈ ಕಡೆ ಅದಾರ ಅಂತ ಅನ್ಕೊಂಡಿದ್ರೆ ತಪ್ಪು ಸಂಗತಿ. ನಾವೆಲ್ಲರೂ ಒಂದೇ ಇರ್ತೀವಿ. ಒಳ್ಳೆಯದು ಕೆಟ್ಟದ್ದು ಬಂದಾಗ ಮುಂಚೂಣಿಯಲ್ಲಿ ಇರೋರಪ್ಪ ಅಂದ್ರ ನಮ್ಮೆಲ್ಲ ಗೆಳೆಯರು. ಅದಕ್ಕೆ ಮಾರ್ಗ ಅದಕ್ಕೇನಪ್ಪಾ ಅಂದ್ರೆ ಎಲ್ಲ ನಮ್ಮ ಸ್ನೇಹಿತರ ಬಳಗನೇ ನಿರ್ದೇಶನ. ಇದೇ ಈ ಸದ್ಯ ಏನ್ ಸೇರಿವಿ, ಇಂಥ ಬಹಳಷ್ಟು ನಿರ್ದೇಶನಗಳದಾವ. ಅದ್ರ ಜೊತೆಗೆ ಬಹಳಷ್ಟು ಈಗ ನಮ್ಮ ಗೋರಂದಾಸ್ ಭಾಯ್ ಅವ್ರು ಬಂದಾರ, ಹಿಂದಿನ ಪೀಳಿಗೆ ಅವರು ಉಪಾಧ್ಯಕ್ಷರು. ನಮ್ಮ ಸ್ನೇಹಿತರೊಳಗ ಅಲ್ಲಾಬಕ್ಷ್ ನಾಯ್ಕೋಡಿ ಅವರು ಅಧ್ಯಕ್ಷರಾಗಿದ್ದರು. ಅವರು ಅವ್ರ ಪರಿಶ್ರಮ, ಅವರು ನಮ್ಮ ಸ್ನೇಹಿತರೊಳಗೆ ಒಬ್ರು. ಅವರು ಬಹಳಷ್ಟು ಪರಿಶ್ರಮದಿಂದ ಬಂದು ಅಂಜುಮನ್ ಅಧ್ಯಕ್ಷರು ಬಾರಿ ಬಹಳಷ್ಟು ಜನ ಆಗ್ಬೇಕಂದ್ರೆ ಆಗಕ್ಕಾಗಿಲ್ಲ. ಅಂತ ಒಂದು ಹುದ್ದೆಯನ್ನ ನಮ್ಮ ಸ್ನೇಹಿತರೊಳಗ ಅವರು ಅಧ್ಯಕ್ಷರಾಗಿದ್ದರು ಅನ್ನುವಂಥದ್ದು ಗೌರವದ ಸಂಗತಿ. ಅದಕ್ಕೆ ನಮ್ಮ ಸ್ನೇಹಿತರೊಳಗಿದ್ದಂಥವ್ರು ಇನ್ನೂ ಉನ್ನತ ಉನ್ನತ ಹುದ್ದೆಯಲ್ಲಿ ಏರ್ಲಿ ಅನ್ನಂತ ಹೇಳೋದ್ರ ಜೊತೆಗೆ ಪಿಂಟು ಸರ್ ಸೇವೆ ಸಲ್ಲಿಸಿರುವಂಥ ಕೆಲವಷ್ಟು ಕಾಣದೇ ಇರುವಷ್ಟು ಸಹಾಯ ಮಾಡಿರ್ತಾರೆ, ಗೊತ್ತಾಗೋದು ಜನರಿಗೆ. ಅವ್ರಿಗೆ ಗೊತ್ತಿಲ್ಲದೆ ಕಾಣದೇ ಇರುವಾಗೆ ಬಹಳ ಜನರಿಗೆ ಸಹಾಯ ಮಾಡಿರ್ತಾರೆ, ಅವ್ರ ತೋರಿಕೆಗೆ ಸಹಾಯ ಮಾಡಂಗಿಲ್ಲ. ಅದು ಕೆಲವು ಜನರಿಗೆ ಗೊತ್ತಾಗುತ್ತೆ, ಕೆಲವು ಜನರಿಗೆ ಗೊತ್ತಿರಂಗಿಲ್ಲ. ಸಮಾಜ ಸೇವೆಯಲ್ಲಿ ಬಹಳಷ್ಟು ಸೇವೆ ಸಲ್ಲಿಸ್ಯಾರ. ಅದ್ರ ಜೊತೆಗೆ ಅಲ್ಲಬಕ್ಷ ಹುಣಸಾಳ್ ಅವರು ನಮ್ಗೆ ಆತ್ಮಮಿತ್ರರು, ಬಹಳಷ್ಟು ಜನ ದಿನದಿಂದ ಅವರು ಸಂಪರ್ಕದಾಗಿದ್ದವರು. ಅವರಿಗೂ ದೇವರು ಜನರ ಸೇವೆ ಮಾಡುವಂತ ಶಕ್ತಿ ನೀಡಲಿ ಅಂತೇಳಿ ಇನ್ನೂ ಇನ್ನೂ
ಮೊನ್ನೆ ನಮ್ಮ ಸಹೋದರ ಅಂತ ಪಿಂಟು ಸಾಲಿಮನಿ ಅಣ್ಣವರು ಹಾಗೂ ಅಲ್ಲಾಬಕ್ಷ್ ಕುಂಚಾಳ್ ಅಣ್ಣವರು ಇವರು ಏನಾದ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನಮಗೆಲ್ಲರಿಗೂ ತುಂಬಾ ಸಂತೋಷದ ವಿಷಯ. ನಮ್ಮ ಅಲ್ ಬಾಗವಾನ್ ಬ್ಯಾಂಕ್ ಹೆಂಗಂದ್ರೆ ಮುದ್ದೇಬಿಹಾಳದಲ್ಲಿ ಪ್ರತಿಷ್ಠಿತ ಬ್ಯಾಂಕುಗಳಲ್ಲಿ ಅದು ಒಂದು ಬ್ಯಾಂಕ್ ಕೂಡ. ಆ ಬ್ಯಾಂಕಿಗೆ ಒಂದು ಸೇವೆ ಸಲ್ಲಿಸುವಂತ ಅವಕಾಶ ನಮ್ಮ ಇಬ್ಬರಿಗೂ ಸಹೋದರ ಸಿಕ್ಕಿದ್ದು ತುಂಬಾ ಒಂದು ಆ, ಸ- ಸಂತೋಷದ ಸಂಗತಿ. ಪಿಂಟ್ ಇನ್ನು ಪಿಂಟು ಅಣ್ಣವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಪಿಂಟು ಅಣ್ಣ ಅವರು ನಾವು ಸುಮಾರು ನನ್ನ ಅಂದಾಜು ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಅವರ ನಮ್ಮ ಅವರು ನಮ್ಮ ಕ್ರಿಕೆಟ್ನ ಗುರುಗಳು ಕೂಡ. ನಾವು ಸುಮಾರು ಕಾಲೇಜ್ನಲ್ಲಿ ಇರುವಾಗ ನಮ್ಗೆ ಕ್ರಿಕೆಟ್ ನಮ್ಮ ಹಿರಿಯ ಸಹೋದರವರು, ನಾವು ಕಾಮಗೌಡರು ಅವರು ಎಲ್ಲರೂ ಸೇರಿ ಕ್ರಿಕೆಟ್ ಆಡ್ತಾ ಇದ್ವಿ. ನಮ್ಗೆಲ್ಲ ಏನಾದ್ರು ಅವರು ನಮ್ಮ ಹಿರಿಯರಾಗಿ ಮಾರ್ಗದರ್ಶನ ಕೊಟ್ಟಾರ. ಅದೇ ರೀತಿಯಾಗಿ ಇನ್ನುಳಿದ ಎಲ್ಲ ರಂಗದಲ್ಲಿ ಎಲ್ಲ ರಂಗದಲ್ಲಿ ನಮಗೆ ಹಿರಿಯರ ಸ್ಥಾನದಲ್ಲಿ ನಿಂತು ಎಲ್ಲಾ ರೀತಿಯ ಮಾರ್ಗದರ್ಶನ ಮಾಡ್ಯಾರ. ಅದಕ್ಕಾಗಿ ಇವತ್ತು ಅವರಿಗೆ ಬಾಗವಾನ್ ಬ್ಯಾಂಕಿನ ಅಧ್ಯಕ್ಷರಾಗಿದ್ದಕ್ಕೆ ಅವ್ರಿಗೆ ಏನಾದ ನಾನು ಶುಭಾಶಯವನ್ನು ಕೋರ್ತೀನಿ. ಅದೇ ರೀತಿಯಾಗಿ ಇನ್ನ ಹುಂಚಾಳ ಬಯಾರ್ ಬಗ್ಗೆ ಹೇಳ್ಬೇಕಂತಂದ್ರೆ, ಅವರು ಮುದ್ದೇಬಿಹಾಳದ ಪ್ರತಿಷ್ಠಿತ ವ್ಯಾಪಾರಸ್ಥರಲ್ಲಿ ಅವರು ಒಬ್ರು ಕೂಡ. ನಾನು ಸುಮಾರು ದಿವಸಗಳಿಂದ ನೋಡಿದೀನಿ, ಅವರು ಒಂದು ಒಳ್ಳೆ ಸುಸಂಸ್ಕೃತ ವ್ಯಕ್ತಿಗಳು. ಅಷ್ಟೇ ರೀತಿಯಾಗಿ ಎಲ್ಲರ ಜೊತೆ ಎಲ್ಲ ರಂಗದಲ್ಲೂ ಏನದ ಒಂದು ಹೆಸರು ಮಾಡ್ತಕ್ಕಂಥ ಒಬ್ಬರ ಅವರೊಬ್ಬ ವ್ಯಕ್ತಿ. ಅವರೆಲ್ಲರೂ ಸೇರಿ
ಈ ಒಂದು ಚುನಾವಣೆ ಒಳಗೆ ಗೊತ್ತಾಯ್ತು, ಒಂದಿಷ್ಟು ಮಂದಿ ಹೇಳಿದ್ರು ಇಲ್ರಿ ಇಂಥವ್ರು ಬಂದು ನಮ್ಗೆ ಹೇಳಿದ್ರು ಇದನ್ನು ಮಾಡಿದ್ರು ಅಂತ ಹೇಳಿ. ಇದು ಒಂದು ಪರಿಪಾಠ ಯಾವಾಗ್ಲಿಂತ ಆಗ್ಯದ ಅಂದ್ರೆ ತೊಂಬತ್ತರಲಿಂತ ನಮ್ಗೆ ಹೇಳ್ತಾನ, ತೊಂಬತ್ತರಲಿಂತ ಒಂದು ಹೋರಾಟ, ಸಮಾಜದ ಜೊತೆಗೆ ಒಂದು ಹೋರಾಟ. ಏನಾದ್ರೂ ಕಷ್ಟ ಇದ್ರ ಅಥವಾ ಯಾರಿಗಾದ್ರೂ ಸಹಾಯ ಮಾಡೋದಿದ್ರೆ ಅದ್ರೊಳಗ ಮುಂಚಿನೊಳಗ ಬರ್ತಕ್ಕಂಥ ದಿನಮಾನಗಳು ಏನಾದ್ರೂ ಒಂದು ಕೆಲಸಗಳು ಹಂಗ ಬಂದಂದ್ರ ನಮ್ಮ ಸಂಘ ಪಂಡಗ ಶ್ರೀಶೈಲ್ ಅವರು ಬಹಳ ನಾವು ಇದ್ರೊಳಗ ಮುಂಚೂಣಿಯಲ್ಲಿ ನಿಲ್ಲಿಸ್ಬೇಕಾಗ್ತದ. ಅವಾಗೆಲ್ಲ ಇಷ್ಟು ಬೆಳವಣಿಗೆ ಇರ್ಲಿಲ್ಲ. ಮೊದಲ ಮೊದಲು ಏನಾದ್ರೂ ಇದ್ರೆ ಸಹಾಯ ಮಾಡೋದು ಇದು ಮಾಡುವಂತದ್ ಕೆಲಸದಾಗ ಅವ್ರು ಯಾವಾಗಲೂ ಮುಂದಿರ್ತಿದ್ರು. ಬಾಲ್ಯದಿಂದಲೇ ನಾವು ಸದುಮಠ ಅವರು, ಹುಸೇನ್ ಮುಲ್ಲಾ ಅವರು, ನಂತರ ಅಲ್ಲಾ ಬಕ್ಷ್, ಅದಾದ ನಂತರ ನಮ್ಮ ಬಾಬು ತಾಳಿಕೋಟೆಯವರು, ಮುನ್ನಾ ಸಾತ್ಕೇಡವರು ಕೂಡೆ ಕಲ್ತಿರುವಂತವ್ರು. ಈಗ ನಮಗಿತ್ಲ ಒಂದು ವರ್ಷ ಶಿಂದೆ ನಮ್ಮ ಜನರಲ್ ಸೆಕ್ರೆಟರಿ ಅವರು, ನಾವು ಟೆಂತ್ ಕಲಿಯೋತ್ತಿಗೆ ಉನ್ನತ ಹುದ್ದೆ ಒಳಗೆ ಅವಾಗ ಇದ್ರು. ಹತ್ತೊಂಬತ್ ನೂರ ತೊಂಬತ್ನಾಲ್ಕರಾಗ ಹುದ್ದೆಯನ್ನ ಅಲಂಕರಿಸಿದ್ರು. ನಾವು ಲೇಟಾಗಿ ಹುದ್ದೆ ಅಲಂಕರಿಸಾಕತ್ತೀವಿ. ಇದು ಬಿಟ್ರೆ ನಮ್ಮ ಮಾರ್ಗದರ್ಶನ ಒಳಗೆ ನಮ್ಗಿಂತ ಹಿರಿಯರಾಗಿ ಕಾಮರಾಜ್ ಅವರಿದ್ರು, ನಮ್ಮ ಲಕ್ಷಟಿ ಜಗೋಣ್ಣವ್ರಿದ್ರು, ನಂತರ ಇನ್ನುಳಿದಂತ ಸ್ನೇಹಿತರು, ಈ ಬಾಂಧವ್ಯ ಬಹಳಷ್ಟು ದಿನದಿಂದ ಕೂಡಿ ಬಂದಿರುವಂತದ್ದು. ನಂತರ ನಮಗೊಂದು ಹಠ ನಮ್ ಗೆಳೆಯರ ಬಳಗದೊಳಗೆ ಏನಾದ್ರೂ ಒಂದು ಸಾಧಿಸ್ಬೇಕಂತ ಅನ್ಕೊಂಡೇವಂದ್ರ ಅದು ಸಾಧಿಸುತನ ನಮ್ಗೆ ನಿದ್ದೆ ಹತ್ತಂಗಿಲ್ಲ. ಇದಕ್ಕೆಲ್ಲ ಮಾರ್ಗದರ್ಶಕರಾಗಿ ಅವತ್ತಿಂದನು ನಮ್ಮ ಡಿ ಡಿ ಬೈಯರ್ ಅದರ ಜೊತೆಗೆ ಇನ್ನೊಬ್ರು ಇನ್ನೊಂದಿಬ್ರು ಹಿರಿಯರಿಲ್ಲ, ಹಿರಣ್ಣ ಚಿನ್ವಾರ್ ಅವ್ರನ್ನ ನೆನೆಸ್ಬೇಕಾಗತ್ತೆ. ಅದಾದ ನಂತರ ನಾವು ಶಿವರಾಜ್ ಚೆಟ್ಟೇರ್ ಅವ್ರನ್ನ ನೆನೆಸ್ಬೇಕಾಗತ್ತೆ. ಒಬ್ರನ್ನ ಕಳ್ಕೊಂಡೇವ್ ನಾವು, ಅವರು ನಮ್ ಜೊತೆಗೆ ಇದ್ದಂತವ್ರು, ಅವ್ರನ್ನ ನಾವು ಕಳ್ಕೊಂಡೇವು ಅನಿರೀಕ್ಷಿತವಾಗಿ. ಅವರ ದೇಹ ಆರೋಗ್ಯ ಆ ದೇವ್ರ ಆಯುಷ್ ಕೊಡ್ಲಿಲ್ಲ, ಅವ್ರು ಕಳ್ಕೊಂಡೆ ಅಂದ್ರೂ ಅವ್ರ ಮಾರ್ಗದರ್ಶನ ನಮಗಿತ್ತು. ಆ ಒಂದು ಕಾರಣದಿಂದ ನಾವು ಎಲ್ಲಾದ್ರೂ ಗಟ್ಟಿಯಾಗಿ ಹೇಳ್ತೀವಪ್ಪ ಅಂದ್ರೆ ಅದ್ರ ಶಕ್ತಿ ಯಾರಪ್ಪ ಅಂದ್ರೆ ನಾವು ಗೆಳೆಯರ ಬಳಗ. ಅದು ಬಿಟ್ರೆ ವೈಯಕ್ತಿಕ ಪಿಂಟು ಸಾಲಿಮನಿ ಏನೂ ಇಲ್ಲ, ಹುಸೇನ್ ಮುಲ್ಲಾ ಅವರು ಏನೂ ಇಲ್ಲ, ನಂತರ ಸದು ಮಟ್ಟು ಏನೂ ಇಲ್ಲ. ಆದ್ರೆ ನಾವೆಲ್ಲರೂ ಸೇರಿದಾಗ ಏನ ಗೆಳೆಯರ ಬಳಗದ ಒಂದು ಶಕ್ತಿ ಆಗುತ್ತಲ್ಲ, ಈ ಶಕ್ತಿಗೆ ಏನಪ್ಪ ಅಂದ್ರೆ ಯಾರಾದ್ರೂ ಉದಾಹರಣೆ ಕೊಟ್ರೆ ಏ ಕಾಮರಾಜ್ ಅವ್ರ ಗೆಳೆಯರಪ್ಪ ಇವರು ಅಂದ್ಬಿಡ್ತಾರೆ. ಯಾರೋ ಅಲ್ಲಿ ಹೆಸರು ನಮ್ಮ ಹೆಸರಿನಿಂದ ಗುರುತಿಸುವಂತದ್ದು ಅವಶ್ಯಕತೆನೇ ಇಲ್ಲ ನಮಗಲ್ಲಿ. ಆ ಒಂದು ವಿಚಾರದೊಳಗ ಸಾಕಷ್ಟು ವಿಭಾಗದಲ್ಲಿ ನಾವೆಲ್ಲ ಗೆಳೆಯರು ಇವತ್ತು ಒಂದೊಂದು ಹೆಜ್ಜೆಯನ್ನ ಮುಂದಿಟ್ಟೆವು. ರಾಜಕೀಯ ರಂಗದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ನಂತರ ಸಹಕಾರ ಸಂಘದೊಳಗ ಒಂದು ದೇವರೇನೋ ಅವಕಾಶ ಮಾಡಿಕೊಟ್ಟಾನ. ಈ ಬಾರಿ ನಾವು ಸೇರಿದ್ದೇವೆ. ನೀವು ನಿಮ್ಮೆಲ್ಲರ ಅಭಿಪ್ರಾಯದಂತೆ ಈ ಒಂದು ಸಹಕಾರ ಸಂಘದಿಂದ ಸಾಕಷ್ಟು ಬಡವರಿಗೆ ಸಹಾಯ ಮಾಡುವಂತ ಒಂದು ಅವಕಾಶ ಇದೆ. ಆ ಒಂದು ದಿಶೆಯಲ್ಲಿ ನಾವು ಮುನ್ನಡೆಯುವಾಗ ಏನಾದ್ರೂ ತಪ್ಪಾದ್ರೆ ನೀವು ದಯವಿಟ್ಟು ಅದನ್ನ ಸಲಹೆಯನ್ನ ಕೊಡಬೇಕು, ಅದನ್ನ ಅನ್ಯತಾ ಭಾವಿಸುವಂತದ್ದಲ್ಲ. ಈ ಒಂದು ಗೆಲುವಿಗೆ ನಮ್ಮ ಗೆಳೆತನ ಎಷ್ಟು ಗಟ್ಟಿತನ ಅದ ಅಂದ್ರೆ, ವಿನಾಯಕ್ ಕಾಮರಾಜ್ ಅವರು ಒಂದು ಎಕ್ಸಾಂಪಲ್ ಹೇಳಿದ್ರು. ಒಂದ್ ಎರಡು ವರ್ಷ ಅವ್ರು ನಾವು ಮಾತಾಡ್ತಿದ್ದಿಲ್ಲ, ಕೇರ ಮಾಡ್ತಿದ್ದೆವು, ಕೂಡಿ ಅಡ್ಡಾಡ್ತಿದ್ದೆವು. ಮಾತಾಡ್ಬೇಕಾದ್ರೆ ಮೂರನೇ ಮಧ್ಯವರ್ತಿ ಒಬ್ಬ ವ್ಯಕ್ತಿ ಇರ್ತಿದ್ದ. ನಮ್ಮ ಮನೆಗೆಲ್ಲ ಫಂಕ್ಷನ್ ಆದು, ಮನೆ ಓಪನಿಂಗ್ ಆತು, ನಮ್ಮ ಸಿಸ್ಟರ್ ಮ್ಯಾರೇಜ್ ಆತು. ಅದಕ್ಕೆ ಮಾತಾಡುವಂತ ಅವಶ್ಯಕತೆನೇ ಇಲ್ಲ. ಮನಸ್ಸು ಒಂದು ಕೂಡಿತ್ತಪ್ಪ ಅಂದ್ರೆ ಏನಾದ್ರೂ ನಾವು ಅದರ ಒಳಗೆ ಜಯಿಸಕ್ ಸಾಧ್ಯ ಅದ. ಗೆಳೆತನ ಅಂತಂದ್ರೆ ಮನಸ್ಸು ಮೊದಲು ಬೆರಿಬೇಕು, ಅದಾದ ನಂತರ ಮಾತು. ಅದಕ್ಕೆ a friend in need a friend in deed ಅಂತ ಹೇಳ್ತಾರೆ. ಅಂದ್ರ ಗೆಳೆಯನಿಗೆ ಅವಶ್ಯಕತೆ ಇದ್ದಾಗ ಕೆಲಸ ಮಾಡುವನೇ ನಿಜವಾದ ಗೆಳೆಯ. ಕರೆದು ನಾ ತೊಂದರೆ ಒಳಗದೀನಿ ಕೆಲಸ ಮಾಡಂತ ಹೇಳಿಸ್ಕೊಂಡು ಕೆಲಸ ಮಾಡೋದ್ರೊಳಗೆ ಅರ್ಥ ಇರಂಗಿಲ್ಲ. ಆ ಒಂದು ಶಕ್ತಿಯನ್ನ ತಾವೆಲ್ಲ ಗೆಳೆಯ ಬಳಗದವರು ಕೊಟ್ಟಿದ್ದೀರಿ. ಅದೇ.